ತಾಕತ್ತಿಲ್ಲ ನಿನಗೆ, ತಾಕತ್ತಿಲ್ಲ ಅಂತ ಒಪ್ಕೊಂಬಿಡು. ಹೆಂಗಿದೆಯಾ ನೋಡು, ಹುಚ್ಚ ಹುಚ್ಚ ಇದ್ದಂಗಿದೆಯಾ. ಸೋಯಾದಲ್ಲಿ ಇದೇ ಫಸ್ಟ್ ಟೈಮ್ ನಾನು ಅಡುಗೆ ಮಾಡಿದ್ದು. ಇದೇ ಟೈಟ್ಲ್ ಕಾರ್ಡು. ಅದೇನು ಹೇಳ್ತಾ ಇದ್ದೀಯ ಹೇಳಮ್ಮ?
ಸೂಪರ್ ಸೂಪರ್ ಆಗಿತ್ತು ಖಾಲಿ.
ಸೂಪ್ ಖಾಲಿ ತಟ್ಟೆ ನೋಡಿ, ಎಲ್ಲ ಬಳದು ತಿಂದವ್ರೆ. ಹೆಂಗಿತ್ತು?
ಸೂಪರ್ ಆಗಿತ್ತು.
ಸೂಪರಾಗಿತ್ತು.
ಹಾಂ.
ಓಕೆ, ನೀವು ಹೈ ಕ್ಲಾಸು, ನಾನು ಲೋ ಕ್ಲಾಸು. ಹಲೋ ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಿರಿ ಒಂದು ಸ್ವಲ್ಪ ಕೆಮ್ಮು ಬರ್ತಿದೆ. ಓಕೆ, ಕೆಮ್ಮಿದಾಯಿತು. ಹ್ಞೂ ಹ್ಞೂ ಈಗ ಇದೇ ಫಸ್ಟ್ ಟೈಮು ಸೋಯಾಬೀನ್ನ ನಾನು ಸೋಯಾಬೀನಲ್ಲಿ ಮುಟ್ತಾ ಇರೋದು ಅಂತ ಹೇಳೋಣ ಅಂತಿದ್ದೆ. ಮುಟ್ತಾ ಇರೋದು ನಾನು ಮುಟ್ಟಿದ್ದೀನಿ. ಅಂಗಡಿಗೆ ಹೋದಾಗ ಇದೇನಿದು ಅಂತ ನೋಡಿದಾಗ ಮುಟ್ಟಿದ್ದೀನಿ. ಮತ್ತು ಅಮ್ಮ ಒಂದ್ಸರಿ ಮಾಡಿದ್ರು ಸೋಯಾಬೀನಲ್ಲಿ. ಆದರೆ ನಾನು ಇವಾಗ ಕೇಳಿದ್ರೆ, ಏ ನಾನು ಯಾವತ್ತೂ ಮಾಡೇ ಇಲ್ಲ ಕಣೆ ಅನ್ನತ್ತೆ. ಅದಕ್ಕೆ ಡೌಟ್ ಆಯಿತು.
ಬಾಬಾ ಎಲ್ಲ.
ಇದೇ ಇದೇ ಫಸ್ಟ್ ಟೈಮು ನಾನು ಸೋಯಾಬೀನಲ್ಲಿ ಒಂದು ಡಿಶ್ ಮಾಡ್ತಾ ಇರೋದು.
ಹಲೋ.
ಅದು ನಿಸರ್ಗ ಕುಕ್ಕಿಂಗ್ ಚಾನಲ್ ಅವ್ರ ವಿಡಿಯೋ ನೋಡ್ಕೊಂಡು ಮಾಡ್ತಾ ಇರೋದು. ಶ್ವೇತಾ ಮುದ್ದು ನೋಡಿ, ನೆನೆ ನೋಡಿದೆ ವಿಡಿಯೋ, ಎಲ್ಲ ಮನೇಲಿತ್ತು.
ಆಚೆ ಇದ್ದೀನಿ, ಹೇಳು.
ಆಲ್ರೆಡಿ Soyabean ತಂದಿದ್ದೆ, ಏನಾದರೂ ಒಂದು ಟ್ರಯಲ್ ಮಾಡೋಣ ಅಂತಲೇ Soyabean ತಂದಿದ್ದೆ.
ನೀನೇ ಎಲ್ಲ ಹೋಗ್ಬೇಕು. ಹಾ,
ಅದೇ ಅದೇ ಅದೇನೋ ಅಂತಾರಲ್ಲ, ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಅಂತ, ಹಂಗಾಯ್ತು.
ವಿಷಯ
ಅದಕ್ಕೆ ಹೆಂಗಿದ್ರು ಮನೇಲಿತ್ತಲ್ಲ, ಟ್ರೈ ಮಾಡೇ ಬಿಡೋಣ.
ಸ್ಟೇಷನ್.
ಲೇ ಏಯ್ ನಿಲ್ಸೋ ಮಾತನ್ನ,
ಅಮ್ಮ ಬಾವ ಬಾವ.
ಏ ನಿಲ್ಸೋ, ಸುಮ್ಮನೆ ಕೈಯ ಪಿಯ್ಯ ಕೈಯ ಪಿಯ್ಯ ಅಂತ ಮಾತಾಡ್ತಾನೆ ಇರ್ತೀಯಲ್ಲ. ಹ್ಞೂ ಅವರು ಹೇಳ್ಕೊಟ್ಟಂಗೆ ಮಾಡ್ತಾ ಇದ್ದೀನಿ. ಒಂದು Gravy ನೋಡಿ, ನೀರೆಲ್ಲ ಹಿಂಡ್ಕೊತಾ ಇದ್ದೀನಿ, ಚೆನ್ನಾಗಿ ಹಿಂಡ್ಕೊತಾ ಇದ್ದೀನಿ. ಎರಡು ಅವರ್ ನೆನೆ ಹಾಕಿದ್ದೆ. ಇದು ಮಟನ್ ಟೈಪಲ್ಲಿರುತ್ತೆ ನೋಡಿ, ಹಿಂಗೆ ಸಿ ಸಿಪ್ಪೆ ಸುರಿದ್ರೆ ಮಟನ್ ಟೈಪಲ್ಲಿರುತ್ತೆ ನೋಡಿ. ಸ್ಪಂಜು ಪೀಸ್ ಪೀಸ್, ಸಾರು ಬೇಡ, ಪೀಸ್ ಪೀಸ್ ಬೇಕು ಅಂತಾರಲ್ಲ ಹಂಗೆ ನೋಡಿ. ಹಿಂಡಿ ಹಿಂಡಿ ಹಾಕೊತಾ ಇದ್ದೀನಿ. ಮೆಹಂದಿ ಕಲರೆಲ್ಲ ಹೊರ್ಟೋಗ್ಬಿಟ್ಟಿದೆ, ಮೆಹಂದಿ ಹಾಕ್ಕೊಳ್ಬೇಕು. ಶ್ವೇತಾ ಮುದ್ದು, ಮೆಹಂದಿ ಹಾಕ್ಕೊಂಡಿದ್ದೀರಾ, ಚೆನ್ನಾಗಿದೆ. ಆದರೆ ನಿಮ್ಮದು ಕಲರ್ ಹೋಗ್ತಾ ಇದೆ, ಆದಷ್ಟು ಬೇಗ ಮೆಹಂದಿ ಹಾಕೊಳ್ಳಿ. ಮೆಹಂದಿ ಹಾಕೊಂಡ್ರೆ ಚಂದ ಅಲ್ವಾ? ನೋಡಿ, ಎಲ್ಲ ಹಿಂಡ್ಕೊಂಡಿದ್ದೀನಿ. ಅಪ್ಪ, ಆದರೂ ಎಷ್ಟಿದೆ ನೀರು? ಓಕೆ, ಹಿಂಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಆಲೂಗೆಡ್ಡೆನೂ ಅಷ್ಟೇ, ನಾನು ಜಾಸ್ತಿ ಬಳಸಲ್ಲ. ಮನೇಲಿ ಒಂದೇ ಒಂದು ಆಲೂಗೆಡ್ಡೆ ಇತ್ತು, ಅವ್ರು ಎರಡು ಹೇಳಿದ್ರು, ನಾನು ಒಂದು ಬಳಸ್ತಾ ಇದ್ದೀನಿ. ಓಕೆನಾ? ಹಾಕ್ಕೊತಾ ಇದ್ದೀನಿ, ಆಲೂಗೆಡ್ಡೆನೂ ಹಾಕ್ಕೊತಾ ಇದ್ದೀನಿ. ಓಕೆ, ನೆಕ್ಸ್ಟು ಸಾಲ್ಟ್ ಹಾಕ್ಕೊಬೇಕು. ಇರಿ, ಸಾಲ್ಟು ಇಷ್ಟು ಸಾಕು.
ಸಾಲ್ಟ್ ಹಾಕ್ಕೊಂಡಿದ್ದೀನಿ, ಓಕೆನಾ? ನೆಕ್ಸ್ಟು ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ, ಸಾಕು, ಓಕೆನಾ? ಇಷ್ಟು ಹಾಕ್ಕೊತೀನಿ. ಈಗ ರುಬ್ಕೊತೀನಿ. ನೋಡಿದ್ರಾ, ನಾನೆಲ್ಲ ಮರ್ತು ಬಿಡ್ತಿದ್ದೆ, ಹಸಿಮೆಣ್ಸಿನ್ಕಾಯಿ ಹಾಕೋದೇ ಮರ್ತೋಗಿತ್ತಿದ್ದೆ. ವೀಡಿಯೋ ನೋಡ್ಕೊಂಬಂದ್ಬಿಟ್ಟು ಹಾಕಿದೆ. ನನಗೆ ಪೂರ್ತಿ ವೀಡಿಯೋ ನೋಡಿದ್ರು ಮರ್ತು ಬಿಡ್ತೀನಿ, ಅದಕ್ಕೆ ಅಲ್ಲೇ ಪ್ಲೇ ಮಾಡ್ಕೊತಾ ಇರ್ತೀನಿ, ಅಲ್ಲೇ ಮಾಡ್ತಾ ಇರ್ತೀನಿ ಹಂಗೆ. ಆದರೆ ಏನು ಮಾಡೋದು, ತೋರ್ಸಂಗಿಲ್ವಲ್ಲ ನಾನು ಪ್ಲೇ ಮಾಡ್ಕೊಂಡಿರೋದನ್ನ. ಹಂಗೆ ನೋಡಿ, ಇಷ್ಟ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ತೀನಿ, ಓಕೆನಾ? ಸದ್ಯ ಎಲ್ಲ ಹಾಕಿದ್ದೀನಿ, ನಾನು ಪೇಸ್ಟ್ ಮಾಡ್ಕೊಂಡಿದ್ದಾಯಿತು. ಓಕೆ ಓಕೆ ಇದು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಅಯ್ಯೋ, ಚಾರ್ಜಿಂಗ್ ಬೇರೆ ಖಾಲಿ ಆಗ್ತಿದೆ, ನಾನು ಅವಲೇ ಹಾಕ್ಕೊಬೇಕಾಯಿತು, ಚಾರ್ಜ್ ಮಾಡ್ಕೊಬೇಕಾಯ್ತು. ನೋಡಿ, ಈರುಳ್ಳಿ ಹಾಕ್ಕೊತಾ ಇದ್ದೀನಿ, ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಜಾಸ್ತಿ ಬೇಡ, ಯಾಕಂದ್ರೆ ನಾನು ಸ್ವಲ್ಪ ತೊಗೊಂಡು ಮಾಡಿರೋದು, ಅದಕ್ಕೆ ಇಷ್ಟು ಹಾಕ್ಕೊತೀನಿ ಈರುಳ್ಳಿ ಸಾಕು, ಓಕೆನಾ? ಮತ್ತು ಕೊತ್ತಂಬರಿ ಸೊಪ್ಪು, ಓಕೆನಾ? ಮತ್ತು ಇದನ್ನು ಇಷ್ಟೇ ಕಲಿಸ್ಬಿಟ್ರೆ ಇದಾಗಲ್ಲ, ಎಣ್ಣೆಲಿ ಕರಿಬೇಕಾದ್ರೆ ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಕಾರ್ನ್ಫ್ಲೋರ್ ಹಾಕ್ಕೊಬೇಕು ಅಂತ ಹೇಳಿದ್ದಾರೆ ನಮ್ಮ ಮುದ್ದು. ಕಾರ್ನ್ಫ್ಲೋರ್ ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ, ಇನ್ನೊಂದು ಚೂರು ಹಾಕ್ಕೊತೀನಿ, ಓಕೆ. ಅದ್ರ ಜೊತೆ ಕಡಲೆ ಹಸಿಟ್ಟು ಇಷ್ಟು ಹಾಕ್ಕೊತಾ ಇದ್ದೀನಿ. ಕಾರ್ನ್ಫ್ಲೋರು, ಕಡಲೆ ಹಸಿಟ್ಟು, ಉಪ್ಪೆಲ್ಲ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಎಲ್ಲ ಇದಾಗಿದೆಯಲ್ಲ, ಇಷ್ಟು ಹಾಕ್ಕೊಂಡು ಚೆನ್ನಾಗೆ ಕಲಿಸ್ಕೊತೀನಿ. ಈಗ ಇಲ್ಲಿ ಕಲಿಸ್ಕೊಂಡ್ಬಿಟ್ಟು ತೋರಿಸ್ತೀನಿ. ಓಕೆ, ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಎಣ್ಣೆಲಿ ಕರಿಬೇಕು ಇದನ್ನು, ನೋಡೋಣ ಹೇಗೆ ಬರುತ್ತೆ ಅಂತ. ವಿಡಿಯೋ ನೋಡ್ಕೊಂಡು ಬಂದೆ, ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಅಷ್ಟೊತ್ತಿಗೆ ಕಾಯಲಿ ಅದು. ಮತ್ತು Gravy Gravy ಮಾಡೋಕ್ಕೆ ಅಂದ್ಬಿಟ್ಟು ಈರುಳ್ಳಿ ಕಟ್ ಮಾಡಿಕೊಂಡಿದ್ನಲ್ಲ, ಎರಡು ಈರುಳ್ಳಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ನೋಡಿ, ಇದು ಮಿಕ್ಕಿತ್ತಲ್ಲ ಹಾಕ್ಬಿಡ್ತೀನಿ ಸುಮ್ಮನೆ ಯಾಕೆ ವೇಸ್ಟು. ಈರುಳ್ಳಿ ಹಾಕ್ಕೊಂಡೆ. ಮತ್ತು ಮೂರು ಟೊಮೆಟೊ ಹಣ್ಣು ಹಾಕ್ಕೊಂಡಿದ್ದೀನಿ, ಓಕೆನಾ? ನೆಕ್ಸ್ಟು ಹಬ್ಬಬ್ಬಬ್ಬಾ, ನಾನು ಗೋಡಂಬಿ ಅದೆಲ್ಲ ನೋಡ್ಕೊಂಡಿಲ್ಲ. ಇದೆ, ಇತ್ತು, ಇದ್ರ ತುಂಬ ಇತ್ತು. ಇಷ್ಟು ಮಾತ್ರ ಬಿಟ್ಟವ್ರೆ ನಮ್ಮ ಮಕ್ಕಳು, ಎಲ್ಲ ಖಾಲಿ ಮಾಡಿಕ್ಕಿದ್ದಾರೆ ನೋಡಿ. ನಾನು ನೋಡೇ ಇಲ್ಲ, ಸುಮಾರು ತಿಂಗಳುಗಳೇ ಆಗೋಯ್ತು. ಆಮೇಲೆ ಬಾದಾಮಿನೂ ಅಷ್ಟೇ, ಆದರೆ ಬಾದಾಮಿ ಎಕ್ಸ್ಟ್ರಾ ಪ್ಯಾಕೆಟ್ ಇದೆ, ಎಕ್ಸ್ಟ್ರಾ ಪ್ಯಾಕೆಟ್ ಇದೆ. ಆಮೇಲೆ ದ್ರಾಕ್ಷಿ ಮತ್ತು ಇದು, ಇದಕ್ಕೆಲ್ಲ ಯಾರು ಕೈ ಹಾಕಿಲ್ಲ. ದ್ರಾಕ್ಷಿ, ಬಾದಾಮಿ ಇದಕ್ಕೆಲ್ಲ ಯಾರು ಕೈ ಹಾಕಿಲ್ಲ. ಅರೆ ವಾ ರೇ ವಾ, ಗೋಡಂಬಿ ಗೋಡಂಬಿಗೆ ಮಾತ್ರ ಕೈ ಹಾಕಿದ್ದಾರೆ ನೋಡಿ. ಗೋಡಂಬಿ ಇಷ್ಟೇ ಇರೋದು. ಇದು ನಂಗೆ ಹಿಂಗಂತ ಗೊತ್ತಿದ್ರೆ ನಾನು ತಂದಿಕ್ತಾ ಇದ್ದೆ. ಛೇ, ಏನು ಮಾಡೋದು, ಗೋಡಂಬಿ ಅಷ್ಟು ಹಾಕಿದ್ದೀನಿ ಈಗ. ಓಕೆ, ಎಣ್ಣೆ ಕಾಯ್ತಾ ಇದೆ, ನೋಡೋಣ, ಕರಿಯೋಣ ಇರಿ, ಹೆಂಗಾಗುತ್ತೆ ನೋಡೋಣ. ಸ್ವಲ್ಪ ಸ್ಲಿಮ್ ಇಟ್ಕೊಳ್ಳೋಣ. ಮತ್ತು Gravy ಮಾಡ್ತೀವಲ್ಲ, ಅದಕ್ಕೆ ಅದಕ್ಕೆ ಸ್ವಲ್ಪ ಸಣ್ಣ ಸಣ್ಣದಾಗಿ ಉಂಡೆ ಕಟ್ಕೊಳ್ಳಿ ಅಂತಂದರು. ನಾನು ಎಷ್ಟು ಉಂಡೆ ಕಟ್ಕೊತೀನಿ, ಹಿಂಗಾಗುತ್ತೆ ನೋಡೋಣ. ಸಣ್ಣಗೆ ಬಿಟ್ಟಂಗೆ ಸಿಗಬಾರ್ದು ಅಂತ ಸ್ಲಿಮ್ ಇಟ್ಕೊಂಡೆ. ಓಕೆ, ಸ್ವಲ್ಪ ಸ್ವಲ್ಪ ಕಚ್ಕೊಂಡೈತೆ. ಯಾಕಂದರೆ ಮೋಸ್ಟ್ಲಿ ಇದು ಏನು ಹೇಳಿ, ಕಡಲೆ ಹಿಟ್ಟು ಇನ್ನೊಂಚೂರು ಹಾಕ್ಕೊಬೇಕೇನೋ, ಇಲ್ಲ ಕಾರ್ನ್ಫ್ಲೋರ್ ಇನ್ನೊಂಚೂರು ಹಾಕ್ಕೊಬೇಕೇನೋ, ಇಲ್ಲ ನಾನು ಬೇಗ ಎತ್ತಿದ್ದೀನ. ಅಯ್ಯೋ ಹೌದಲ್ವ, ಸ್ಲಿಮ್ಮಲ್ಲಿದೆ ಅಲ್ಲ, ಹೈನಲ್ಲಿ ಇಟ್ಕೊಬೇಕಾಯ್ತು. ಓಕೆ, ಸ್ವಲ್ಪ ಅಂಟ್ಕೊಂತು. ಓಕೆ, ಇದು ಚೆನ್ನಾಗಿ ಬಂತು. ಇಲ್ಲ, ಕ್ಲೀನಾಗಿ ಮಾಡಿದ್ರೆ ಬರುತ್ತೆ ನೋಡಿ, ಇದು ಚೆನ್ನಾಗಿ ಬಂದೈತೆ. ಇನ್ನು ನೀಟಾಗಿ ಉಂಡೆನ ರೆಕಾರ್ಡ್ ಮಾಡ್ದೇ ನೀಟಾಗಿ ಉಂಡೆಗಳು ಮಾಡ್ತೀನಿ. ಯಾಕೆಂದರೆ ವೀಡಿಯೋ ರೆಕಾರ್ಡ್ ಮಾಡ್ಕೊಂಡು ಮಾಡೋಕ್ಕೆ ಹೋದರೆ ಫಜೀತಿಯಾಗಿ ಹೋಗುತ್ತೆ. ಸಾಕು, ಇಷ್ಟು ನೋಡ್ಕೊಂಡು ನೋಡಿ ಮಾಡಿದ್ದೀನಲ್ಲ. ಈಗ ನೀಟಾಗಿ ಉಂಡೆ ಕಟ್ಟಿ, ಅದು ಅವ್ರು ನೀಟಾಗಿ ಉಂಡೆ ಕಟ್ಟಿ ಕಟ್ಟಿ ಹಾಕ್ತಾಯಿದ್ರು. ನಾನು ಹಂಗಂಗೆ ಒಳ್ಳೆ ಸಣ್ಣಗೆ ಬಿಟ್ಟಂಗೆ ಬಿಟ್ನಲ್ಲ, ಅದಕ್ಕೇನೋ ಹಂಗಾಗಿರೋದು ಅನಿಸುತ್ತೆ. ಈಗ ನೀಟಾಗಿ ಮಾಡ್ಕೊತೀನಿ ನಾನು, ಓಕೆನಾ? ಸರಿ, ಅಲ್ಲಿವರೆಗೂ ಸ್ಟಾಪ್ ಮಾಡಿರ್ತೀನಿ. ಆಫ್ ಮಾಡಿದೆ ನೋಡಿ.
ನೋಡಿ. ಸೊ ಸ್ವಲ್ಪ ಅಂಟ್ಕೊಂತು, ಆದರೆ ನೀಟಾಗಿ ಉಂಡೆ ಮಾಡಿ ನಾನು ಹಾಕಿದ್ದು. ಎಕ್ಸ್ಟ್ರಾ ನಾನು ಕಾರ್ನ್ಫ್ಲೋರ್ ಹಾಕೋಕ್ಕೋಗಿಲ್ಲ, ಕಡಲೆ ಹಿಟ್ಟು ಹಾಕೋಕ್ಕೋಗಿಲ್ಲ. ಏಕೆಂದರೆ ಸಂಡಿಗೆ ಸಂಡಿಗೆ ಥರ ಬಿಟ್ನಲ್ಲ, ಪಟ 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 ಅಂತ ಬಿಟ್ನಲ್ಲ, ಅದಕ್ಕೆ ಅದು ಚದ್ರೋಯ್ತು. ನೀಟಾಗಿ ಉಂಡೆ ಮಾಡಿ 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 ಹಾಕಿದ್ದಕ್ಕೆ ನೀಟಾಗಿ ಬಂತು, ಈ ರೀತಿ ಬಂತು ನೋಡಿ, ಈ ರೀತಿ. ಈಗ Gravy ಮಾಡ್ಕೊಳ್ಬೇಕು. ಓಕೆ, ಈಗ ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಆಮೇಲೆ ಅವರು ಚಿಕ್ಕದಾಗಿ ಕಡಲೆ ಕೂಡ ಹಾಕ್ಬೋದು ಅಂತಂದಿದ್ರು. ನಾನು ಸ್ವಲ್ಪ ಕಡಲೆ ಇಷ್ಟ ಹಾಕ್ತೀನಿ, ಯಾಕಂದರೆ ಗೋಡಂಬಿ ಕಮ್ಮಿ ಇದೆಯಲ್ಲ, ಅದಕ್ಕೋಸ್ಕರ ಇಷ್ಟ ಹಾಕ್ತೀನಿ. ಈಗ ಪೇಸ್ಟ್ ಮಾಡ್ಕೊತೀನಿ. ನಾನು ಪ್ಯಾನ್ ಇಟ್ಕೊಂಡಿದ್ದೀನಿ. ಇನ್ನೊಂದು ವಿಚಾರ ಏನು ಗೊತ್ತಾ, ಅವರು ಮಾಡ್ಕೊಂಡಿದ್ದು ಈ ಸೋಯಾನ ಕರ್ಕೊಂಡಿದ್ದು ಕೊಬ್ಬರಿ ಎಣ್ಣೆಲಿ. ನಾನು ಕೊಬ್ಬರಿ ಎಣ್ಣೆ ಇಲ್ಲ, ಅದಕ್ಕೆ ನಾನು ಮಾಮೂಲಿ ಸನ್ಫ್ಲವರ್ ಆಯಿಲಲ್ಲಿ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನ್ ಹಾಕೋಣ. ಓಕೆ, ಹಾಕ್ಕೊಂಡೆ. ಈಗ ಈಗ ಎಣ್ಣೆ ಕಾದಿದೆ, ಸ್ವಲ್ಪ ಜೀರಿಗೆ ಹಾಕ್ಕೊತೀನಿ, ಸಾಕು. ಓಕೆನಾ?
Is that gobi manchurian?
ಏಯ್ hero, ಹಾಂ ಗೋಬಿ ಮಂಚೂರಿ ಥರ ಇಲ್ಲ, ತಿನ್ನೋಡು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಓಕೆ, ಹೈಯಲ್ಲಿ ಇಟ್ಟಿದ್ನಲ್ಲ, ಈಗ ನೋಡಿ ಇಷ್ಟ ಆಯಿತು. ಹ್ಞೂ ಘಮ ಘಮ ಅಂತ ಇದೆ. ಪಾಪು ಹೆಂಗಿದೆ? ಹಾಂ ಹಾಂ ಸೇಮ್ ಅಲ್ಲ. ಬೋಂಡನು ಇದೇ ಇದೇ ರೀತಿ ಮಾಡಿದ್ರೆ ಡಿಫ್ರೆಂಟ್ ಆಗಿರುತ್ತಲ್ಲ ಬೋಂಡ. ಓಕೆ ನೋಡಿ, ಪೇಸ್ಟ್ ಹಾಕ್ಕೊಂಡೆ. ಹ್ಞೂ ಓಕೆ, ವಿಡಿಯೋ ನೋಡ್ಕೊಂಡು ಬಂದೆ, ಕರೆಕ್ಟಾಗಿ ಮಾಡಿದ್ದೀನಿ. ಮತ್ತು ಈಗ ಅರ್ಧ ಸ್ಪೂನು ಅರಿಶಿನ ಪುಡಿ ಹಾಕ್ಕೊಬೇಕು, ಸಾಕು. ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹೈನಲ್ಲೇ ಇಟ್ಕೊಳ್ಳೋಣ, ಓಕೆನಾ? ಇದು ಪೂರಿ ಚಪಾತಿ ಅಂಥದಕ್ಕೆಲ್ಲ ಒಳ್ಳೆಯದು. ಹಾಂ ಒಳ್ಳೆಯದು ಅಲ್ಲ, ನಾನು ಹೇಳಿದ್ದು ಚೆನ್ನಾಗಿರುತ್ತೆ ಅಂತ. ಓಕೆ ನೋಡಿ, ಸೈಡಲ್ಲಿ ಎಣ್ಣೆ ಎಲ್ಲ ಬಿಡಬೇಕಂತೆ, ಹಾಗೆ ಆ ರೀತಿ ಮಾಡ್ಕೊಬೇಕಂತೆ. ತಿರ್ಗಾ ಮತ್ತೆ ಅಂತೆ ಕಂತೆಗಳ ಮಾತು.
ಈಗ ಧನಿಯಾ ಪುಡಿ ಒಂದು ಸ್ಪೂನ್ ಅಂತೆ. ನಮ್ಮದೇನಿದ್ರು ಅಂದಾಜು. ಓಕೆ, ನೆಕ್ಸ್ಟ್ ಅಚ್ಚ ಖಾರದ ಪುಡಿ ಒಂದು ಸ್ಪೂನ್ ಅಷ್ಟು. Okay, next garam masala, Everest garam masala. Okay, ಸಾಕು, ಜಾಸ್ತಿ ಮಸಾಲೆ. ಓಕೆ, ಉಪ್ಪಿನ್ನೂ ಹಾಕ್ಕೊಂಡಿಲ್ಲ, ಹಾಕ್ಕೊತೀನಿ, ಹಸಿ ವಾಸನೆ ಹೋಗಲಿ. ಹ್ಞೂ ಓಕೆ, ನೋಡಿ ಎಣ್ಣೆ ತೇಲ್ತಿದೆ. ಈಗ ಒಂಚೂರು ಮೊಸರು ಹಾಕ್ಕೊಬೇಕು. ಓಕೆ, ಸಾಕು. ಹ್ಞೂ ಈಗ ಕಸೂರಿ ಮೆಥಿ ಪುಡಿ ಮಾಡಿಕೊಂಡೆ ಕೈಯಲ್ಲೇ, ಘಮ ಘಮ ಅಂತ ಫ್ಲೇವರ್ ಬರಲಿ ಅಂತ. ಈಗ ಒಂಚೂರು ನೀರು ಮಿಕ್ಸ್ ಮಾಡ್ಕೊತೀನಿ. ಇನ್ನೂ ಸಾಲ್ಟ್ ಹಾಕಿಲ್ಲ, ನೆನಪಿದೆ ನನಗೆ, ನೆನಪಿದೆ. ತೀರ ಮನ ತೆಳು ಬೇಡ ನನಗೆ. ಓಕೆ, ಆಗ್ತಾ ಇದೆ. ಹ್ಞೂ ಏನೋ ಒಂಥರ ಸ್ಮೆಲ್ಲು ಚೆನ್ನಾಗಿದೆ. ಈಗ ಇರಿ, ವಿಡಿಯೋ ನೋಡ್ಕೊಂಬರ್ತೀನಿ. ಕುದೀತಾ ಇರಲಿ, ಸ್ಲಿಮ್ಮಲ್ಲಿ ಇಟ್ಬಿಡೋಣ ಯಾವುದಕ್ಕೂ. ಓಕೆ, ನೀರು ಇನ್ನೊಂದು ಸ್ವಲ್ಪ ಹಾಕೊಳ್ಳೋಣ, ಯಾಕೆಂದರೆ ಕುದಿ ಅದು ಕುದಿಬೇಕಾದ್ರೆ ಇದೆಲ್ಲ ಇದರಲ್ಲಿ ಇದರಲ್ಲಿರೋ ಮಸಾಲೆ ಎಲ್ಲ ಎಳ್ಕೊಬೇಕಂತೆ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕೊಳ್ಳೋಣ. ಓಕೆ, ಇಷ್ಟು ಹಾಕೋಣ. ಕುದ್ದಾಗ ಎಲ್ಲ ಸರಿ ಹೋಗುತ್ತೆ ನೋಡಿ. ಇಷ್ಟು ಓಕೆ ನೋಡಿ, ಇನ್ನೂ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳೋಣ. ಇಷ್ಟ. ಓಕೆ, ಹೈನಲ್ಲಿ ಇಟ್ಟಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ. ಮನೆ ಬಾಗಿಲು ತೆಗಿಯೋ ಸ್ವಲ್ಪ. ಓಕೆ, ಈಗ ಸಾಲ್ಟ್ ಹಾಕ್ಕೊತೀನಿ. ಸಾಲ್ಟ್ ಮಾತ್ರ ಕಮ್ಮಿ ಹಾಕ್ಕೊತೀನಪ್ಪೋ, ಅದರಲ್ಲಿ ಬೇರೆ ಹಾಕಿದ್ದೀನಿ. ಸದ್ಯಕ್ಕೆ ಇಷ್ಟ ಹಾಕ್ಕೊತೀನಿ ಸಾಕು, ಆಮೇಲೆ ಬೇಕಾದ್ರೆ ಹಾಕೋಣ. ಈಗ ಕುದಿಯೋಕ್ಕೆ ಬಿಡೋಣ. ಅಡುಗೆ ಮಾಡೋಷ್ಟರಲ್ಲಿ ಸುಸ್ತಾದೆ, ಅಡುಗೆ ಮಾಡೋಷ್ಟರಲ್ಲಿ ಸುಸ್ತಾದೆ. ಸುಮ್ಮನೆ ಟೇಸ್ಟಿಗೆ ನೋಡಿ ಕುದೀತಾ ಇದೆ. ಇಷ್ಟು ಮಾಡಿಕೊಂತೀನಿ, ಚೆನ್ನಾಗಿದೆ ತಿನ್ನೋಕ್ಕೆ. ಹಾಂ, ಈಗ ಕುದೀಲಿ. ಅದಕ್ಕೆ ಉಪ್ಪು ಕಮ್ಮಿ ಹಾಕ್ಕೊಂಡೆ, ಯಾಕೆ ಬೇಕು ಅಂತ. ಕುದೀಲಿ, ಚೆನ್ನಾಗಿ ಕುದಿಯೋ ಮಾರಾಯ, ಕುದಿ. ಹ್ಞೂ, ಕ್ರಿಸ್ಪಿ ಆಗಿದೆ ಗೊತ್ತಾ ಚಿನ್ನಿ. ನೀವು ಅಚ್ಚುಕಟ್ಟಾಗೆ ನೀಟಾಗೆ ಅಷ್ಟು ನಾಜೂಕಾಗೆ ಅಚ್ಚುಕಟ್ಟಾಗೆ ಫ್ಯಾಷನಿಕ್ಕಾಗಿ ಮಾಡಿದ್ರಿ. ನಾನು ನೀವು ಮಾಡಿರೋದನ್ನ ಲೋಕಲಾಗೆ ಕಚಪುಚಿ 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 ಅಂದ್ಕೊಂಡು ನಾನು ಗ್ರೇವಿನ ಮಾಡಿದ್ದೀನಿ. ನೀವು ಹೈ ಕ್ಲಾಸು, ನಾನು ಲೋ ಕ್ಲಾಸು, ಓಕೆನಾ? ಮಾತ್ರ ನಿಮ್ಮ ಅಡುಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಸಿಂಪಲಾಗಿರುತ್ತೆ. ಅಂದರೆ ಜಾಸ್ತಿ ಐಟಮ್ಸ್ಗಳು ಪದಾರ್ಥಗಳು ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಮನೇಲಿರೋಂಥದ್ದು ಪದಾರ್ಥಗಳಲ್ಲಿ ವೆರೈಟಿಯಾಗಿ ಅಡುಗೆ ಮಾಡ್ತೀರಾ, ಚೆನ್ನಾಗಿರುತ್ತೆ. ನಾನು ಎಷ್ಟೋ ಟ್ರೈ ಮಾಡಿಬಿಟ್ಟಿದ್ದೀನಿ, ಎಲ್ಲ ಸೂಪರಾಗಿ ಬಂದಿದೆ. ಇದು ನೋಡೋಣ ಹೇಗೆ ಬರುತ್ತೆ ಅಂತ. ನೋಡಿ, ನಾನು ಆಚೆಯಿಂದ ತಂದಿರೋದು ಮಾತ್ರ ಕಾರ್ನ್ಫ್ಲೋರ್ ಅಷ್ಟೆ, ಇನ್ನು ಮಿಕ್ಕಿದ್ದೆಲ್ಲ ಮನೇಲೇ ಇತ್ತು ಅಂದ್ಕೊತೀನಿ. ಸಾಕು ಸಾಕು, ಓಕೆ, ನಿಲ್ಲಿಸ್ತೀನಿ. ನೋಡಿ ನೋಡಿ, ತಿನ್ನೋಕ್ಕೆ ಇದು ಗ್ರೇವಿಯಲ್ಲಿ ಇದು. ಈಗ ಸದ್ಯಕ್ಕೆ ನಾನು ಚಪಾತಿ ಮಾಡಿಲ್ಲ, ಅದಕ್ಕೆ ಸುಮ್ಮನೆ ಹಂಗೆ ಟೇಸ್ಟ್ ಮಾಡುವ ಅಂತ ತೊಗೊಂಡಿದ್ದೀನಿ. ಘಮ ಘಮ ಅಂತ ಇದೆ, ನೋಡುವ.
ಹೇಗಿದೆ ನೋಡಿ, ಚೆನ್ನಾಗಿದೆಯಾ? ತಿಂದು ನೋಡ್ಬಿಟ್ಟು ನಾನು ಹೇಳ್ತೀನಿ ರೀ. ಓ ತೇಕ್ ಬಂತು. ಮುಚ್ಚಿಬಿಟ್ಟಿದ್ನಲ್ಲ, ಸ್ವಲ್ಪ ಜಾಸ್ತಿ ಬೆಂದೋಗೈತೆ. ನೀವಾಗ ಮಾಡೋಕ್ಕೆ ಹೋಗಬೇಡಿ. ಒಂದು ಇಳಿಸು ಒಂದು ಹಾಕಿ ಒಂದೆರಡು ನಿಮಿಷ ಅಷ್ಟೆ, ಆಮೇಲೆ ಆಫ್ ಮಾಡಿಬಿಡಿ. ಮತ್ತು ಮೇಲೆ ಮುಚ್ಚಕ್ಕೆ ಹೋಗ್ಬಿಡಿ. ನಾನು ಮುಚ್ಚಿಬಿಟ್ಟಿದ್ದೆ, ಅದಕ್ಕೆ ಹಿಂಗಾಗಿದೆ ಅನಿಸುತ್ತೆ. ಓಕೆನಾ? ನೋಡಿದ್ರಾ ನಾನು ಎಷ್ಟು ಪ್ರಾಮಾಣಿಕವಾಗಿ ಉತ್ತರ ಕೊಡ್ತೀನಿ. ಈ ಬೆಳಕಿಗೆ ಕಾಣಿಸ್ತೀನೋ ಏನೋ ಗೊತ್ತಿಲ್ಲ. ಹ್ಞೂ ಸೂಪರ್. ಚಪಾತಿಗೆ ಪೂರಿಗೆ ಸಕ್ಕತ್ತಾಗಿರುತ್ತೆ. ಮಾಡ್ಕೊಳ್ತೀನಿ. ಸೂಪರಾಗಿ ಬಂದಿದೆ ಚಿನಿ, ಸಕ್ಕತ್ತಾಗಿ ಬಂದಿದೆ ಬಂಗಾರ. ಆದರೆ ಇದು ಸೋಯಾದಲ್ಲಿ ಆದಷ್ಟು ಇದು ಉಂಡೆ ಮಾಡ್ಕೊತೀರಲ್ಲ, ಕಾಣಿಸ್ತಾ ಇದ್ದೀನಾ? ಹ್ಞೂ ಉಂಡೆ ಮಾಡ್ಕೊತೀರಲ್ಲ, ಉಂಡೆ ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ಉಪ್ಪನ್ನ ಕಮ್ಮಿ ಹಾಕ್ಕೊಳ್ಳಿ, ಆಯಿತಾ? ಅದರಲ್ಲೇ ಮೇಯ್ನು ಗೊತ್ತಾಗೋದು, ಆಯಿತಾ? ಯಾಕೆಂದರೆ ಅದ್ರ ಸಮೇತ ತಿಂದಾಗ ಉಪ್ಪು ಜಾಸ್ತಿ ಅಂತ ಅನ್ನೋ ಫೀಲ್ ಕೊಡುತ್ತೆ. ಅದರಿಂದಾಗಿ ಸ್ವಲ್ಪ ಅದಕ್ಕೆ ಉಪ್ಪು ಕಮ್ಮಿ ಹಾಕ್ಕೊಳ್ಳಿ, ಓಕೆನಾ? ನಾನು ಸಾರಿಗೆ ಉಪ್ಪು ಕರೆಕ್ಟಾಗಿ ಹಾಕಿದ್ದೀನಿ. ಹ್ಞೂ ಚೆನ್ನಾಗಿದೆ. ಆದರೆ ಚಪಾತಿ ಪೂರಿಗೆ ಅಷ್ಟೆ, ಅನ್ನಕ್ಕೆಲ್ಲ ಸೆಟ್ ಆಗಲ್ಲ. ತಾಕತ್ತಿಲ್ಲ ನಿನಗೆ, ತಾಕತ್ತಿಲ್ಲ ಅಂತ ಒಪ್ಕೊಂಬಿಡು. ಹೆಂಗಿದೆಯಾ ನೋಡು, ಹುಚ್ಚ ಹುಚ್ಚ ಇದ್ದಂಗಿದೆಯಾ.
ಹ್ಞೂ, ಏನು ಹೇಳು?
ಹಾಂ, ಏನು ಹೇಳು ಈಗ? ಅದೇ ತಿಂದಲ್ಲ, ಹೆಂಗಿತ್ತು ಅಂತ ಹೇಳು.
ಹ್ಞೂ, ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಹ್ಞೂ ಹ್ಞೂ.
ವೆರೈಟಿಯಾಗಿ ಮಾಡಿದ್ನಾ? ಓಕೆ, ಇನ್ನೇನಾದರೂ ಮಾತಾಡು. ಓ ತೇಕು ಅನ್ನ ಬಿಟ್ಟಿಲ್ಲ ಅಲ್ಲ?
ಅದೇ ಬೋಂಡಾನ ಸಾರ್ಗೆ ಹಾಕಿ ಕಳ್ಸಂಗಿದೆ.
ಹ್ಞೂ, ಚೆನ್ನಾಗಿತ್ತ ಟೇಸ್ಟ್? ಒಂಥರ ವೆರೈಟಿ ಆಗಿತ್ತಾ?
ಚಪಾತಿ ಮಾಡ್ಬೇಕು ತಾನೆ. ಅನ್ನ ಅನ್ನ ಅದು ಅನ್ನಕ್ಕೆ ಅದು ಚಪಾತಿ ಗೊಜ್ಜನ್ನ ಕೊಟ್ಟೈತೆ. ಮಾಡು ಅಂದರೆ ಹುಷಾರಿಲ್ಲ ಅಂತ ಡೌ ಮಾಡೋದು.
ಹ್ಞೂ ನೋಡಿ, ನಾನು ನಾನು ಡವ್ ಮಾಡ್ತೀನಂತ. ಹುಷಾರಿಲ್ಲ ನಂಗೆ, ಚಪಾತಿ ಮಾಡೋಕ್ಕಾಗಲ್ಲ.
ಇಲ್ಲಾಂದ್ರೆ ಮಾಡಲೇಬಾರ್ದು ಆ ಥರನ, ಸುಮ್ಮನೆ ವೇಸ್ಟು.
ಅದಕ್ಕೆ ನೋಡೋಣ ಅಂತ ಮಾಡಿದೆಪ್ಪ, ಹೆಂಗೆ ಬರುತ್ತೆ ಅಂತ.
ಹ್ಞೂ ಹ್ಞೂ ಚಪಾತಿ ಒಂದು ಐದು ನಿಮಿಷ ಹಿಂಗೆ ಕಳಿಸ್ಬಿಟ್ಟು ಹಿಂಗೆ ಹಾಕಿ ಹಿಂಗೆ ಹಾಕೋದು.
ಹಂಗಾರೆ ನಾನು ಒತ್ತು ಕೊಡ್ತೀನಿ, ನೀನು ಸುಡ್ತೀಯಾ?
ಹ್ಞೂ,
ಸುಡ್ತೀಯಾ? ಒತ್ತು ಕೊಡ್ತೀನಿ, ಸುಡ್ತೀಯಾ?
ಅದೇ ಸುಡೋದು ಏನಂತ?
ನೀನೇ ಸುಡಬೇಕು.
ಹ್ಮ್.
ಸರಿ, ಸಾಯಂಕಾಲ ಚಪಾತಿ ಮಾಡ್ತೀನಿ, ಓಕೆನಾ?
ಹ್ಮ್. ಹ್ಮ್.
ನನಗೆ ಇವಾಗ ನೋಡು, ಅಡುಗೆ ಮಾಡೋಷ್ಟರಲ್ಲೇ ನಂಗೆ ಸುಧಾರಿಸ್ಕೊಳ್ಳೋಷ್ಟರಲ್ಲಿ ಸುಸ್ತಾಗೋಯ್ತು.
ಹ್ಮ್.
ಇನ್ನು ಚಪಾತಿ ಅಂದರೆ ಇನ್ನೂ ಕಷ್ಟ ಆಗುತ್ತೆ. ನಿಜ ಸೀರಿಯಸ್ಲಿ ಅವ್ರು ಹೇಳಿದ್ರು ಚಪಾತಿ ಮತ್ತು ಪೂರಿಗೆ ಚೆನ್ನಾಗಿರುತ್ತೆ ಅಂತ. ನಿಜ ಅನ್ನಕ್ಕೆ ಎಷ್ಟು ಚೆನ್ನಾಗಿದೆ ಅಂತ. ಅದಕ್ಕೆ ನನ್ನ ಮಗ ಹಂಗಂದ ಚೆನ್ನಾಗೈತೆ ಅಂತ. ನಾನು ಏನೋ ಅಂದ್ಕೊಂಡಿದ್ದೆ. ಆದರೆ ನಂತರ ಮುಚ್ಚಬೇಡಿ, ಅದು ಬೆಂದಾದಮೇಲೆ ಮುಚ್ಚಕ್ಕೆ ಹೋಗ್ಬೇಡಿ, ಆ ಹಬೆಯಲ್ಲೇ ಬೆಂದೋಗ್ಬಿಡುತ್ತೆ ಆ ಉಂಡೆಗಳೆಲ್ಲ. ನನಗೆ ಉಂಡೆಗಳು ಸ್ವಲ್ಪ ಕಮ್ಮಿ ಸಿಗ್ತಾಯಿದೆ, ಎತ್ಕೊಳಕ್ಕೆ ಹೋದರೆ ಎಲ್ಲ ಕಲ್ಸೋದಂಗೆ ಆಗ್ತಾಯಿದೆ. ಉಂಡೆ ಹಾಕಿದ ತಕ್ಷಣ ಸುಮ್ಮನೆ ಒಂದು ಒಂದು ನಿಮಿಷನೂ ಬೇಡ, ಮೂವತ್ತು ನಿಮಿಷಕ್ಕೆ ಆಫ್ ಮಾಡಿಬಿಡಿ. ಪ್ಲೇಟ್ ಮುಚ್ಚಕ್ಕೆ ಹೋಗ್ಬಿಡಿ, ಆ ಪಾತ್ರೆ ಮೇಲೆ ಪ್ಲೇಟ್ ಮುಚ್ಚಕ್ಕೆ ಹೋಗ್ಬಿಡಿ. ಸೀರಿಯಸ್ಲಿ ಸುಮ್ಮನೆ ಹೇಳ್ತಾ ಇಲ್ಲ, ಪ್ರಾಮಿಸ್ ಪ್ರಾಮಿಸ್ ಹೇಳ್ತಾ ಇದ್ದೀನಿ. ಅನ್ನಕ್ಕೆ ಸಖತ್ತಾಗಿದೆ. ಅನ್ನ ಅನ್ನ ತಿಂತಾಯಿದ್ದೀನಿ. ನಾನು ಹೇಳಿಲ್ವಾ ನನಗೆ ಚಪಾತಿ ಮಾಡೋ ಮಾಡೋಕ್ಕೆ ಇದಿಲ್ಲ, ಶಕ್ತಿ ಇಲ್ಲ, ಅದಕ್ಕೆ ಅನ್ನ ಹಾಕ್ಕೊಂಡೆ. ಸಾಯಂಕಾಲ ಮಾಡೋಣ ಅಂತ. ಅಯ್ಯೋ ನೋಡೋಣ, ನನ್ನ ನನ್ನ ಶಕ್ತಿ ಹೆಂಗೈತೆ ಹಂಗೆ ನೋಡ್ಕೊಂಡು ಮಾಡ್ತೀನಿ. ಆದರೆ ಅನ್ನಕ್ಕಷ್ಟು ಟೇಸ್ಟ್ ಇದೆ, ಅದಕ್ಕೋಸ್ಕರ ಚಪಾತಿ ಮಾಡೋದೇ ಬೇಡ ಅಂತ ಅನ್ನಿಸ್ತಾ ಇದೆ ಇವಾಗ. ಸೀರಿಯಸ್ಲಿ ಮಸ್ತು. ನಾನು ಏನೋ ಅಂದ್ಕೊಂಡಿದ್ದೆ, ನಾನು ಹಾಗೆ ಟೇಸ್ಟ್ ಮಾಡಿದಾಗ ಅದೇ ಬೇರೆ ಥರ ಇತ್ತು. ಅನ್ನಕ್ಕಂತೂ ಬೊಂಬಾಟ್, super. ಹ್ಞೂ ಸೀರಿಯಸ್ಲಿ ಸೂಪರ್ ಸೂಪರ್ ಸೂಪರ್. ನಾನು ಸುಮ್ಮನೆ ಹೇಳ್ತಾ ಇಲ್ಲ, ನಿಜ ನಾನು ಸುಮ್ಮನೆ ಹೇಳ್ತಾ ಇಲ್ಲ. ಮಿದ್ರಿಸ್ಕೊಂಡು ತಿನ್ಬೋದು, ಚೆನ್ನಾಗಿದೆ. ಇದು ಎಷ್ಟು ಚೆನ್ನಾಗಿದೆ ಗೊತ್ತಾ? ನನ್ನ ದೊಡ್ಡ ಮಗನೂ ಅಷ್ಟೇ ಎತ್ಕೊಂಡ, ಐ ಇದೊಂಥರ ಚೆನ್ನಾಗಿದೆ ಅಲ್ಲ ಅಂದ. ಹಂಗೆ ಚೆನ್ನಾಗಿದೆ. ಅನ್ನಕ್ಕೂ ಕಲ್ಸ್ಕೊತೀನಿ, ನಾನು ಹೇಳ್ತಾ ಇದ್ದೀನಿ, ಅನ್ನಕ್ಕೂ ಕಲ್ಸ್ಕೊತೀನಿ, ಸಕ್ಕತ್ತಾಗಿದೆ. ಸದ್ಯ Soyabean ಹೆಂಗೆ ಖಾಲಿ ಮಾಡೋದು ಅಂತ ಇದೆ. ಆಮೇಲೆ ಇದೇ ಥರ ಮಾಡ್ಕೊಂಡು ತಿಂದರೆ ಬೋರ್ ಅನಿಸ್ಬಿಡುತ್ತೆ. ಚಿನ್ನಿ, ಇನ್ನು ಸೋಯಾಬೀನಲ್ಲಿ ಯಾವ ಥರ ಮಾಡ್ಬೋದು ಅಂತೆಲ್ಲ ಹೇಳ್ಕೊಡಿ. ಮತ್ತು ನಾನು ಅನ್ಕೊತೀನಲ್ಲ, ಆ ಕಬಾಬು, ಇದು ಕಬಾಬ್ ಅಂತೀನಿ, ಆ ಸೋಯಾಬೀನಲ್ಲಿ ಬೋಂಡ ಮಾಡೋದಲ್ಲ, ಬೋಂಡ ಥರ ಮಾಡ್ಕೊಂಡು ತಿನ್ಬೋದು ಒಂದು, ಆಯಿತಾ. ಅದನ್ನು ಮಂಚೂರಿ ಟೈಪಲ್ಲಿ ಒಗ್ಗರಣೆ ಕೊಟ್ಟು ಸಾಸ್ಗಳೆಲ್ಲ ಹಾಕಿ ಅದು ಮಾಡ್ಕೊಬೋದು, ಅದು ಚೆನ್ನಾಗಿರುತ್ತೆ, ಸಕ್ಕತ್ತಾಗಿರುತ್ತೆ. ಆ ಥರ ಮಾಡ್ಬೋದು. ಎರಡು ಗೊತ್ತಾಯಿತು. ಇನ್ನೂ ಏನಾದ್ರು ಬೇರೆ ಬೇರೆ ಏನಾದ್ರು ಇದ್ದರೆ ನನಗೆ ಒಂಚೂರು ಹೇಳ್ಕೊಡಿ, ಮಾಡ್ತೀನಿ. ಯಾಕೆಂದರೆ ಸೋಯಾ ಖಾಲಿ ಮಾಡಬೇಕು. ತಂದು ಏನಿಲ್ಲ ಅಂದರೂ ಮೂರು ತಿಂಗಳಾಗ್ತಾಯಿದೆ, ಏನೂ ಮಾಡಲೇ ಇಲ್ಲ ನಾನು ಅದರಲ್ಲಿ. ಇವತ್ತೇ ಫಸ್ಟು ನಾನು ಟ್ರೈ ಮಾಡಿದ್ದು, ಮುಟ್ಟಿದ್ದು ಮುಟ್ಟಿದ್ದಲ್ಲ, ಅಡುಗೆ ಮಾಡಿದ್ದು. ಇದೇ ಫಸ್ಟ್ ಟೈಮ್ ನಾನು ಅಡುಗೆ ಮಾಡಿದ್ದು ಸೋಯಾದಲ್ಲಿ. ಇದೇ ಫಸ್ಟ್ ಟೈಮ್ ನಾನು ಅಡುಗೆ ಮಾಡಿದ್ದು. ಇದೇ ಟೈಟ್ಲ್ ಕಾರ್ಡು, ತಮ್ಲೈನ ಇದೇನೆ.
ಓಡಾಡಿದ್ದೀಯಾ?
ನೀನು ಹೇಳ್ದಲ್ಲ ಹಿಂಗೆ ಮಾಡಿದ್ರೆ ಆಗುತ್ತೆ ಕಣೆ, ಚೆನ್ನಾಗಿದೆ ಕಣೆ ಅಂದಲ್ಲ, ಅದಕ್ಕೆ ಇದನ್ನು ಸೇರ್ಸಿ ಹಾಕ್ಬಿಡೋಣ.
ಹ್ಞೂ ಹ್ಞೂ
ಹೆಂಗಿರು ಎಡಿಟಿಂಗ್ ಇವಾಗ ಮಾಡ್ತಾ ಇದ್ದೆ, ನೀನು ಡೈಲಾಗ್ ಹೇಳಿದ ತಕ್ಷಣ
ಹ್ಞೂ ಸಾರು ಸಾರು ಮಾಡೋಕ್ಕೆ ಹೋದರೆ ಮಕ್ಕಳು ತಿನ್ನಲ್ಲ. ಗೊಜ್ಜು ಥರ ಮಾಡಿದ್ರೆ ತಿನ್ಕೋತವೆ, ಒಂದೊಂಥರ ಚೆನ್ನಾಗಿರ್ತದೆ.
ಹಾಂ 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 ಇದು
ಹ್ಞೂ
ಏನು ಈಗ ಹೇಳಿದ್ನಲ್ಲ, ಏನೋ ಸೋಯಾದು ಮಾಡಿದ್ದೀನಲ್ಲ ನಿಸರ್ಗ ಕುಕ್ಕಿಂಗ್ ಚಾನಲ್ ಅವ್ರ ಹತ್ರ ನೋಡಿಕೊಂಡು ಅದನ್ನೇ ಅಮ್ಮ ಊಟ ಮಾಡ್ತಾಯಿರೋದು.
ಹ್ಞೂ ಹ್ಞೂ
ಅಮ್ಮ ಇವಾಗ ತಾನೇ ಊರಿಂದ ಬಂದರು. ಊಟ ಮಾಡಬೇಕಾದ್ರೆ ಅಮ್ಮ ಏನೋ ಒಂದು ಸ್ಪೆಷಲಾಗಿ ಮಾಡಿದ್ದೀನಿ ತಿನ್ನಮ್ಮ ಅಂತ ಕೊಟ್ಟೆ.
ಹ್ಞೂ
ಅಮ್ಮ ತಿಂತಾ ಇದ್ದಾರೆ. ತಿಂತಾ ಒಂದೆರಡು ಮಾತಾಡಿದ್ರು.
ಹ್ಞೂ
ಅಷ್ಟೊತ್ತಿಗೆ ಇರು ಹೆಂಗಿರು ಎಡಿಟಿಂಗ್ ಮಾಡ್ತಾಯಿದ್ದೀನಿ, ಇದೊಂದು ಸ್ವಲ್ಪ ಹ್ಯಾಡ್ ಮಾಡಿಬಿಡೋಣ ಅಂದ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ.
ಮಕ್ಕಳು ಸಾರು ಮಕ್ಕಳು ಸಾರು ಅಂದರೆ ತಿನ್ನೋದೇ ಇಲ್ಲ.
ಹಾಂ ಹೇಳಮ್ಮ ಹೇಳಮ್ಮ. ಹಾಂ ಈಗ ಈಗ ಹೆಂಗೈತೆ ಒಟ್ಟಿನಲ್ಲಿ?
ಗೊಜ್ಜು ಥರ ಅದೇ ಮಕ್ಕಳಿಗೆ ಕಲ್ಸ್ಕೊ ತಿನ್ನೋಕೆ ಚೆನ್ನಾಗಿರ್ತದೆ.
ಹಾಂ ಚೆನ್ನಾಗೈತೆ ಹಂಗಾರೆ, ಚೆನ್ನಾಗಿದೆಯಾ? ತರಕಾರಿ ಸಾರು ಮಾಡೋ ಸಾರುಗಳು ಮಾಡೋ ಬದಲು ಹಿಂಗೆ ಗೊಜ್ಜುಗಳು ಮಾಡ್ಕೊಂಡು ತಿನ್ನೆ ಚೆನ್ನಾಗಿರುತ್ತೆ, ಗ್ರೇವಿಗಳು ಮಾಡ್ಕೊಂಡು ತಿನ್ನೆ ಚೆನ್ನಾಗಿರುತ್ತೆ ಅಂತ ಅಮ್ಮ ಹೇಳ್ತಾವ್ರೆ.
ಅಷ್ಟೇ, ಮಕ್ಕಳು ತಿನ್ನೋಕೆ ಅವು ತಿಂತವೆ.
ಹಂಗಾರೆ ಚೆನ್ನಾಗಿದೆ ಅನ್ನೋ.
ಹ್ಞೂ
ನೋಡಿ ಸಾಕ್ಷಿ, ನಮ್ಮಮ್ಮನೂ ಸಾಕ್ಷಿ, ಚೆನ್ನಾಗೈತೆ ಅಂತ ಹೇಳ್ತಾವ್ರೆ.
ಹ್ಞೂ
ಏಕೆಂದರೆ ಇದೇ ಫಸ್ಟ್ ಟೈಮ್ ನಾನು ಇದು ಮಾಡಿದ್ದು. ಒಟ್ಟಲ್ಲಿ ಈ ನಡುವೆ ಮಾಡ್ತಾಯಿದ್ದೀನಿ, ಯೂಟ್ಯೂಬ್ ನೋಡ್ಕೊಂಡು ನೋಡ್ಕೊಂಡು ಏನೇನೋ ಸ್ಪೆಷಲ್ ಮಾಡ್ತಾಯಿದ್ದೀನಿ ನಾನು.
ಮಾಡಿಕೊಡು ಮಕ್ಕಳಿಗೆ,
ಹ್ಞೂ ಸರಿ ಆಯಿತು, ಓಕೆ. ಹ್ಞೂ ಹಂಗಾರೆ ಚೆನ್ನಾಗಿದೆಯಾ? ಆ ಉಂಡೆ ಹೆಂಗಿತ್ತು?
ಚೆನ್ನಾಗಿ.
ಅಕ್ಕ ಬೋಂಡ ಥರ ಚೆನ್ನಾಗಿತ್ತಲ್ಲ? ಹ್ಞೂ ಸರಿ, ಓಕೆ. ಅದೇನು ಹೇಳ್ತಾ ಇದ್ದೀಯ ಹೇಳಮ್ಮ?
ಸೂಪರ್ ಸೂಪರಾಗಿತ್ತು ಕಾಲು
ಸೂಪ್ ಖಾಲಿ ತಟ್ಟೆ ನೋಡಿ ಎಲ್ಲ ಬಳದು ತಿಂದವ್ರೆ. ಹೆಂಗಿತ್ತು?
ಸೂಪರಾಗಿತ್ತು.
ಸೂಪರಾಗಿತ್ತು.
ಹಾಂ.
ಓಕೆ. ಮತ್ತು ಅವ್ರ ಚಾನಲ್ ಹೋಗ್ಬಿಟ್ಟು ನೋಡಿ, ಅವ್ರು ನೀಟಾಗಿ ಮಾಡಿರ್ತಾರೆ, ಓಕೆನಾ? ಅವ್ರು ಕಮೆಂಟ್ ಹಾಕಿದ್ರೆ ಪಿನ್ ಮಾಡಿರ್ತೀನಿ. ಹ್ಞೂ ಹ್ಞೂ thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ಓಕೆನಾ?